ಒಂದು ಸಣ್ಣ ಆರ್ಗನ್, ವೆಸ್ಟಿಜಿಯಲ್ ಆರ್ಗನ್ ಅಂತ ಹೇಳ್ತೀವಿ, appendix ಅನ್ನೋದು ಇನ್ಫೆಕ್ಷನ್ ಆದರೆ ಈ ರೀತಿಯಂತಹ ಸಿಂಪ್ಟಮ್ಸು ಬರ್ತದೆ. ಯಾವ ಥರ ಈ appendix ಇನ್ಫೆಕ್ಷನ್ ಆದಾಗ ನಾವೇನು ಹೇಳ್ತೀವಿ ಅಂದರೆ ಅಪೆಂಡಿಸೈಟಿಸ್. ಐಟಿಸ್ ಐಟಿಸ್ ಅಂತ ಹೇಳಿದ್ರೆ infection of any organ in the body is called as itis. Question ಇರ್ತದೆ, ಯಾವುದೇ ಒಂದು ಕಾಯಿಲೆಯಲ್ಲಿ ಬಂದಾಗ ಎಲ್ಲದೂ ಒಂದು ಸ್ಟೇಜ್ ಮುಖಾಂತರ ಟ್ರೀಟ್ಮೆಂಟ್ ಇರ್ತದೆ. ಒಂದು ಅಪೆಂಡಿಸೈಟಿಸ್ ಅಂತ ಆದಾಗ ಎಂಬತ್ತು ಪರ್ಸೆಂಟ್ ಅಪೆಂಡಿಸೈಟಿಸ್ಗೆ ಆಪ್ರೇಷನ್ ಬೇಡ. ಯಾಕೆ ಬೇಡ? ವೀಕ್ಷಕರೇ ನಮಸ್ತೆ, ಡೈಲಿ ಡಾಕ್ಟರ್ಸ್ಗೆ ಸ್ವಾಗತ. ಡಾಕ್ಟರ್ ಭರತ್ ಅಂಚೆ ಮಾಡುವ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ನಾವು ಬಲಭಾಗ ಅಂತ ಹೇಳಿದ್ರೆ ಹೊಟ್ಟೆಯ ಕೆಳಭಾಗದ ಬಲ ಸೈಡಲ್ಲಿ ನೋವು, ಅದ್ರ ಜೊತೆಗೆ ವಾಂತಿ, ಅದ್ರ ಜೊತೆಗೆ ಜ್ವರ ಈ ರೀತಿ ಕಾಣ್ತೀವಿ. ತುಂಬ ನೋವಿದೆ ಡಾಕ್ಟ್ರೇ, ತಡ್ಕೊಳಕ್ಕಾಗ್ತಾ ಇಲ್ಲ, ಏನಾದ್ರು ಇಂಜೆಕ್ಷನ್ ಕೊಡಿ, ಹೊಟ್ಟೆ ನೋವು ಕಮ್ಮಿ ಮಾಡಿ ಅಂತ ಈ ಥರ ಪೇಷಂಟ್ಸು ನಮಗೆ ಒ ಪಿ ಡಿಗೆ ಬರ್ತಾರೆ. ಮಾತಾಡಲಿಕ್ಕೂ ಒಂದು ಪರಿಸ್ಥಿತಿ ಇರಲ್ಲ ರೋಗಿಗಳಲ್ಲಿ. ಅಂತಹ ಒಂದು ಸಿಂಪ್ಟಮ್ಸ್ ಅಥವಾ ತೊಂದರೆ ಬಂದಾಗ ಏನಿರ್ಬೋದು ಅಂತ ನೀವೆಲ್ಲ ಯೋಚನೆ ಮಾಡಿದ್ರೆ, ಮನುಷ್ಯನ ದೇಹಕ್ಕೆ ಎಲ್ಲ ಥರದ ಆರ್ಗನ್ಗಳು ಫಂಕ್ಷನ್ಸ್ ಆಗ್ತಾ ಇರಬೇಕು. ಆ ಆರ್ಗನ್ನಲ್ಲಿ ಕೆಲವೊಂದು ಸಲ ಒಂದು ಸಣ್ಣ ಆರ್ಗನ್, ವೆಸ್ಟಿಜಿಯಲ್ ಆರ್ಗನ್ ಅಂತ ಹೇಳ್ತೀವಿ, appendix ಅನ್ನೋದು ಇನ್ಫೆಕ್ಷನ್ ಆದರೆ ಈ ರೀತಿಯಂತಹ ಸಿಂಪ್ಟಮ್ಸು ಬರ್ತದೆ. ಯಾವ ಥರ ನೋವು ಇರ್ಬೋದು, ಹೊಟ್ಟೆಯ ಕೆಳಭಾಗದ ಬಲಭಾಗದಲ್ಲಿ ನೋವು, ವಾಂತಿ, ಜ್ವರ, ಜ್ವರ ಬಿಟ್ಟು ಬಿಟ್ಟು ಬರೋದು, ವಾಂತಿ ಕೂಡ ಬಿಟ್ಟು ಬಿಟ್ಟು ಬರೋದು, ಈ ರೀತಿ ಇರುತ್ತೆ. ಅದನ್ನು ಅಪೆಂಡಿಸೈಟಿಸ್ ಅಂತ ಹೇಳ್ತೀವಿ. ಈ ಅಪೆಂಡಿಸೈಟಿಸ್ ಯಾರಲ್ಲಿ ಜಾಸ್ತಿ ಆಗ್ತದೆ, ಯಾಕೆ ಬರ್ತದೆ, ಅಥವಾ ಇದು ಬಂದಾಗ ಏನು ಟ್ರೀಟ್ಮೆಂಟು ಅನ್ನೋದು ತುಂಬ ಜನಗಳಿಗೆ ಕುತೂಹಲಕಾರಿ ಇರ್ತದೆ. ಹಾಗೆ ಈ appendix ಅನ್ನೋದು ಒಂದು ವೆಸ್ಟಿಜಿಯಲ್ ಆರ್ಗನ್. ಇದು ಓಲ್ಡನ್ ಡೇಸ್ ಅಂದರೆ ತುಂಬ ಹಲವಾರು ಶತಕಗಳ ಹಿಂದೆ ಇದು ಫಂಕ್ಷನ್ಸ್ ಆಗ್ತಾ ಇತ್ತು. ಯಾಕೆ ಫಂಕ್ಷನ್ಸ್ ಆಗ್ತಾ ಇತ್ತು ಅಂದರೆ, ಇದು ಮನುಷ್ಯ ತುಂಬ ವರ್ಷಗಳ ಹಿಂದೆ ಅಥವಾ ಏಪ್ ಅಂತ ಏನು ಹೇಳ್ತೀವಿ ಯುಗದಲ್ಲಿ, ಆ ಯುಗದಲ್ಲಿ ಮನುಷ್ಯನೂ ಕೂಡ ಹುಲ್ಲು ದರ್ಬೆಗಳನ್ನು ತಿಂತಾ ಇದ್ದ. ಆವಾಗ ಈ ಆರ್ಗನ್ನು ಫಂಕ್ಷನ್ಸಲ್ಲಿತ್ತು. ಬಟ್ ಕಾಲಕ್ರಮೇಣ ಯಾವಾಗ ಮನುಷ್ಯ ನಾಗರಿಕತನಾಗಕ್ಕೆ ಸ್ಟಾರ್ಟ್ ಆದ, ಆವಾಗ ಆ ಹುಲ್ಲು ತಿನ್ನೋದನ್ನು ಬಿಟ್ಟು ಅಥವಾ ದರ್ಬೆಗಳನ್ನು ತಿನ್ನೋದು ಬಿಟ್ಟು ಮನುಷ್ಯ ಹಣ್ಣು ಹಂಪಲು, ತರಕಾರಿ ಮತ್ತು ದವಸ ಧಾನ್ಯಗಳನ್ನು ತಿಂತಾ ಬಂದಾಗ ಈ ಆರ್ಗನ್ ವೇಸ್ಟೇಜಲ್ಲಿ ಆಗ್ತಾ ಹೋಯಿತು. ಆದರೂ ಕೂಡ ವೇಸ್ಟೇಜಲ್ಲಿ ಆದಾಗ ಇದರ ಫಂಕ್ಷನ್ಸ್ ಆಗಿರ್ಬೋದು, ಮನುಷ್ಯನಿಗೆ ಯಾವುದೇ ಥರದ ಉಪಯೋಗ ಕೂಡ ದೇಹಕ್ಕೆ ಇಲ್ಲ. ಬಟ್ ಆದರೆ ಈ ಆರ್ಗನ್ ಅನ್ನೋದು ಎಲ್ಲಿದೆ? ಹೊಟ್ಟೆಯ ಕೆಳಭಾಗದ ಬಲ ಸೈಡಲ್ಲಿ ದೊಡ್ಡ ಕರಳು ಮತ್ತು ಸಣ್ಣ ಕರಳು ಜಾಯಿನ್ ಆಗುವಂಥ ಸ್ಥಳದಲ್ಲಿ ಚಿಕ್ಕದಾಗಿ ಅರೌಂಡ್ ಎರೆಹುಳು ಗಾತ್ರದಲ್ಲಿ ಈ appendix ಅನ್ನೋದು ದೇಹದಲ್ಲಿ ಇರ್ತದೆ. ಆ appendix ದೇಹದಲ್ಲಿದ್ದಾಗ ತುಂಬ ಸಲ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಆಗುತ್ತೆ. ಯಾವ ರೀತಿ ಚಾನ್ಸಸ್ ಇನ್ಫೆಕ್ಷನ್ ಆಗೋದು? ಒಂದು, ಶುಚಿತ್ವ ಇಲ್ಲದ ಅಥವಾ ಕೊಳಕು ರೀತಿಯಂತಿರುವಂತಹ ಆಹಾರವನ್ನು ತಿಂದಾಗ ಆ ಆಹಾರದಲ್ಲಿರುವಂತಹ ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಸ್ ಆಗಿರ್ಬೋದು ಮತ್ತು ಯಾವುದೇ ಥರದಾದ ಒಂದು ರೋಗ ರುಜಿನ ಕಾರಣ ಮತ್ತು ಕ್ರಿಮಿಗಳು ಕೂಡ ಈ appendix ಗೆ ಜಾಯಿನ್ ಆದಾಗ, ಅಂದರೆ ಸೇರಿಕೊಂಡಾಗ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಈ appendix ಇನ್ಫೆಕ್ಷನ್ ಆದಾಗ ನಾವೇನು ಹೇಳ್ತೀವಿ ಅಂದರೆ ಅಪೆಂಡಿಸೈಟಿಸ್. ಐಟಿಸ್ ಐಟಿಸ್ ಅಂತ ಹೇಳಿದ್ರೆ infection of any organ in the body is called as itis. So ಹಾಗೆ appendix ಇನ್ಫೆಕ್ಷನ್ ಆದಾಗ infection of appendix is called appendicitis ಅಂತ ಹೇಳ್ತೀವಿ. ಸೊ ಅಪೆಂಡಿಸೈಟಿಸ್ ಬ ಅಷ್ಟೇ ಅಲ್ಲದೆ ಇದು ಮಲಬದ್ಧತೆ ಯಾರಿಗೆ ಜಾಸ್ತಿ ಇರುತ್ತೆ ಅಂತಹ ರೋಗಿಗಳಿಗೂ ಕೂಡ ಕೂಡ ಈ appendix ಅನ್ನೋದು ಜಾಸ್ತಿ ಆಗ್ತದೆ. ಯಾಕಂತಂದರೆ ಮಲಬದ್ಧತೆ ಇರುವಾಗ ಮನುಷ್ಯನ ದೇಹದಲ್ಲಿರುವಂತಹ ಕಕ್ಕಸ್ ಆಗಿರ್ಬೋದು, ಅದು ಕಲ್ಲಾಗಿ ಮಾರ್ಪಡ್ತದೆ. ಆ ಕಲ್ಲು, ಸಣ್ಣ ಕಲ್ಲು appendix ಬೇಸ್ ಅಂತ ಹೇಳ್ತೀವಿ, ಆ ಬೇಸಲ್ಲಿ ಹೋಗಿ ಬ್ಲಾಕ್ ಆಯಿತು ಅಂತಂದರೆ appendix ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಸೊ ಅದರಲ್ಲಿ ಹಲವಾರು ಬ್ಯಾಕ್ಟೀರಿಯಾಗಳಿರುತ್ತೆ. ಐದರ್ ಸಾಲ್ಮೊನೆಲ್ಲ ಇರ್ಬೋದು, ಐದರ್ ಈಕೋಲ ಇರ್ಬೋದು, ಬ್ಯಾಕ್ಟೀರಾಯ್ಡ್ಸ್ ಇರ್ಬೋದು, ಸ್ಟಫ್ಲೋಕೊಕಸ್, ಸ್ಟಾಫ್ಲೆ ಸ್ಟಾಫಾರಿಯಸ್, ಸ್ಟೆಪ್ಟೋಕೊಕೈ, ಸೊ ಕ್ಲೆಪ್ಶಿಯಲ್ಲ, ಈ ರೀತಿ ತುಂಬ ಆರ್ಗ್ಯಾನಿಸಮ್ಸ್ಗಳಿಂದ ಕೂಡ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಆಗ appendicolith also is a form of up agent for causing the appendicitis. So ಈ ರೀತಿ ಅಪೆಂಡಿಸೈಟಿಸ್ ಬಂದಾಗ ವೈದ್ಯರ ಬಳಿ ನೀವು ಹೋಗ್ತೀರಾ, ಅವಾಗ ಅವ್ರೇನು ಹೇಳ್ತಾರೆ, ಒಂದು ಮೊದಲನೇದಾಗಿ ನಿಮ್ಮ ಏನಾಯಿತು ಅನ್ನೋ ತೊಂದರೆಯನ್ನೆಲ್ಲ ಕೇಳ್ತಾರೆ. ಎರಡನೇದಾಗಿ ಎಕ್ಸಾಮ್ ಮಾಡ್ತಾರೆ. ಯಾವ ರೀತಿ ಎಕ್ಸಾಮ್ ಮಾಡ್ತಾರೆ? ಎಕ್ಸಾಮ್ ಮಾಡಿಕೊಂಡು ಅಂದರೆ ಹೊಟ್ಟೆಯನ್ನು ನೋಡ್ತಾರೆ, ಹೊಟ್ಟೆಯಲ್ಲಿ ಏನು ಯಾವುದರಲ್ಲಿ ನಿಮಗೆ ನೋವಿದೆ, ಅದು ರಿಬೌಂಡ್ ಟೆಂಡರ್ನೆಸ್ ಇದೆಯಾ ಅಥವಾ ರಿಜಿಡಿಟಿ ಇದೆಯಾ, ಹೊಟ್ಟೆಯಲ್ಲಿ ಏನಾದರೂ ಅಪೆಂಡಿಸೈಟಿಸ್ ಆಗಿ ಅದರಿಂದ ಏನಾದ್ರು ಬರ್ಸ್ಟ್ ಅಪೆಂಡಿಸೈಟಿಸ್ ಆಗಿದೆಯಾ ಅನ್ನೋದು ನೋಡ್ತೀವಿ. ಯಾಕಂತಂದರೆ ನಮ್ಮ ಜನಗಳಲ್ಲಿ ಅಥವಾ ನಮ್ಮ ಸಾಮಾನ್ಯವಾಗಿ ಯಾವ ರೀತಿ ನಿರ್ಲಕ್ಷ್ಯ ಇರ್ತದೆ ಅಂತಂದರೆ, ಹೊಟ್ಟೆ ನೋವು ಬಂದಾಗ ಅಯ್ಯೋ ಅದೇನೋ ಬಿಡೋ ಗ್ಯಾಸ್ಟ್ರಿಕ್ ಅನ್ನೋ ನಿರ್ಲಕ್ಷ್ಯ ತೋರ್ತಾರೆ. ಆ ಗ್ಯಾಸ್ಟ್ರಿಕ್ ಅನ್ನೋ ನಿರ್ಲಕ್ಷ್ಯ ಈ ಅಪೆಂಡಿಸೈಟಿಸ್ ಆದಾಗ, appendix ಇನ್ಫೆಕ್ಷನ್ ಆದಾಗ ಅಲ್ಲಿ ಪಸ್ಸು ಕೂಡ ಆಗೋ ಚಾನ್ಸಸ್ ಇರುತ್ತೆ, ಕೀವು ತುಂಬಿಕೊಂಡಿರುತ್ತೆ. ಈ ಕೀವು ತುಂಬಿಕೊಂಡಿರೋಂತಹ appendix ಏನಾಗುತ್ತೆ, ಜಾಸ್ತಿ ದಿನ ಆ ಕೀವು ನಾವು ಅದ್ರೊಳಗಡೆ ಇಟ್ಕೊಳಕ್ಕಾಗಲ್ಲ, ಅದೇನಾಗುತ್ತೆ ಬಸ್ಟ್ ಆಗುತ್ತೆ, ಅಂದರೆ ಒಡೆದೋಗುತ್ತೆ. ಒಡೆದೋದಾಗ ಏನಾಗುತ್ತೆ, ಅಲ್ಲಿರುವಂತಹ ದ್ರವಗಳು ಅಥವಾ ಕರುಳಲ್ಲಿರುವಂತಹ ದ್ರವಗಳು ಹೊಟ್ಟೆಗಳ ಅಥವಾ ಅಬ್ಡಾಮಿನಲ್ ಸುತ್ತಲೂ ಅಂಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇನ್ಫೆಕ್ಷನಿಂದ ಏನಾಯಿತು, ಪಸ್ಸಾಯಿತು, ಪಸ್ಸು ಒಡ್ಕೊಂಡೋಯ್ತು. ಪಸ್ ಒಡ್ಕೊಂಡು ಹೋದ್ಮೇಲೆ ಹೊಟ್ಟೆ ತುಂಬ ಅಥವಾ ಅಬ್ಡಾಮಿನಲ್ ಒಳಗಡೆ ಆ ಪಸ್ಸು ಕಲೆಕ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದನ್ನು ನಾವು ಅಪೆಂಡಿಕ್ಯುಲರ್ ಬರ್ಸ್ಟ್ ಅಂತ ಹೇಳ್ತೀವಿ. ಆ ಪಸ್ ಇನ್ನೂ ಅತಿ ಹೆಚ್ಚು ಜಾಸ್ತಿ ಆದಾಗ ಒಮೆಂಟಮ್ ಅದ್ರ ಮುಂದೆ ಹೋಗಿ ಕುತ್ಕೊಳ್ಳುತ್ತೆ, ಅಲ್ಲಿ ಮಾಸ್ ಆಗುತ್ತೆ, ಅಂದರೆ ಅಪೆಂಡಿಕ್ಯುಲರ್ ಮಾಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಇದೆಲ್ಲದಕ್ಕೂ ಒಂದೇ ಟ್ರೀಟ್ಮೆಂಟಾ ಅನ್ನೋದು ಒಂದು ನಿಮ್ಮ ಕ್ವಶನ್ ಇರ್ತದೆ. ಯಾವುದೇ ಒಂದು ಕಾಯಿಲೆಯಲ್ಲಿ ಬಂದಾಗ ಎಲ್ಲದೂ ಒಂದು ಸ್ಟೇಜ್ ಮುಖಾಂತರ ಟ್ರೀಟ್ಮೆಂಟ್ ಇರ್ತದೆ. ಒಂದು ಅಪೆಂಡಿಸೈಟಿಸ್ ಅಂತ ಆದಾಗ ನಿಯರ್ಲಿ ವೀಕ್ಷಕರೇ ಕೇಳಿ ಹೇಳ್ತೀನಿ, ಎಂಬತ್ತು ಪರ್ಸೆಂಟ್ ಅಪೆಂಡಿಸೈಟಿಸ್ಗೆ ಆಪ್ರೇಷನ್ ಬೇಡ. ಯಾಕೆ ಬೇಡ?
ಅದು ಜಸ್ಟ್ ಇನ್ಫೆಕ್ಷನ್ ಆಗಿರುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ಸಬ್ ಕ್ಲಿನಿಕಲ್ ಅಪೆಂಡಿಸೈಟಿಸ್ ಅಂತ ಹೇಳ್ತೀವಿ. ಅಂದರೆ appendix ಇನ್ಫೆಕ್ಷನ್ ಇದೆ, ಬಟ್ ಆದರೆ it is a sub clinical, it is not a clinical variant ಅಂತ ಹೇಳ್ತೀವಿ. ಅಂತಹ ಸಮಯದಲ್ಲೂ ಕೂಡ ಅಪೆಂಡಿಸೈಟಿಸ್ಗೆ ಆಪ್ರೇಷನ್ಸ್ ಬೇಡ. ಸೊ ಕೇವಲ ಇಪ್ಪತ್ತು ಪರ್ಸೆಂಟು ವ್ಯಕ್ತಿಗಳಿಗೆ ಮಾತ್ರ ಅಥವಾ ರೋಗಿಗಳಿಗೆ ಮಾತ್ರ ಆ ಅಪೆಂಡಿಸೈಟಿಸ್ನ ಆಪ್ರೇಷನ್ಸ್ ಬೇಕಾಗುತ್ತೆ. ಹಾಗಾದರೆ ಆಪ್ರೇಷನ್ಸ್ ಅಂದರೆ ಯಾವ ಥರ ಮಾಡ್ತಾಯಿದ್ರು? ಅದು ಅಷ್ಟು ಕಷ್ಟನಾ? ಹೌದು. ಯಾಕೆ ಇದು ತುಂಬ ಆಪ್ರೇಷನ್ ಮಾಡುವಾಗ ಕೆಲವೊಂದು ಸಲ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತೀವಿ. ಅದೇ ರೀತಿ ಅಪೆಂಡಿಕ್ಸ್ಗಳು ಕೂಡ ಇನ್ಫೆಕ್ಷನ್ ಆದರೆ ಏನೆಲ್ಲ ಕಾಸ್ ಮಾಡ್ತದೆ ಅನ್ನೋದು ನಿಮ್ಗೆ ಆಲ್ರೆಡಿ ಹೇಳಿದೆ. ಅಂದರೆ ಇನ್ಫೆಕ್ಷನ್ಸ್ ಆಗಿರ್ಬೋದು, ಪಸ್ ಆಗಿರ್ಬೋದು. ಅದಾದ ನಂತರ ಏನಾಗುತ್ತೆ, ಅಪೆಂಡಿಕ್ಯುಲರ್ ಮಾಸ್ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಸೊ ಹಾಗಾದರೆ ಆಪ್ರೇಷನ್ ಮಾಡುವಾಗ ಯಾವ ರೀತಿ ಮಾಡೋಕ್ಕಾಗ್ತದೆ? ಒಂದು ಹಳೆ ದಿನಗಳ ಕೆಳಗಡೆ ಅಂದರೆ ಆಪ್ರೇಷನ್ ಓಪನ್ ಅಪೆಂಡಿಸೆಕ್ಟಮಿ ಅಂತ ಮಾಡ್ತಾಯಿದ್ವಿ. ಅಂದರೆ ಕೆಳಭಾಗದ ಹೊಟ್ಟೆಯಲ್ಲಿ ಅರೌಂಡ್ ಟೆನ್ ಸೆಂಟಿಮೀಟರ್ಸ್ ಓಪನ್ ಮಾಡಿಬಿಟ್ಟು ಲೇಯರ್ಸ್, ಅಬ್ಡಾಮನ್ ಲೇಯರ್ಸ್ ಓಪನ್ ಮಾಡಿ ಪೆರಿಟೋನಿಯಂ ನೋಡಿಕೊಂಡು ಒಳಗಡೆ ಬರುವಂತಹ ಅಪೆಂಡಿಸೈಟಿಸ್ ಇನ್ಫೆಕ್ಷನ್ ತೆಗೆದು ಕ್ಲೀನ್ ಮಾಡಿ ಮತ್ತು ಅದಕ್ಕೆ ಸ್ಟಿಚ್ ಮಾಡಿ ಬರ್ತಾ ಇದ್ವಿ. ಆದರೆ ಇವತ್ತಿನ ದಿನದಲ್ಲಿ ನಾವು ಯಾವ ರೀತಿ ಅಂತಂದರೆ ಲ್ಯಾಪ್ರೋಸ್ಕೋಪಿಕ್ ಮೆಥಡ್ ಅಂದರೆ ಕೀ ಹೋಲ್ ಸರ್ಜರೀಸ್ ಮಾಡ್ತೀವಿ. ಯಾವ ರೀತಿ? ಜಸ್ಟ್ ಒಂದು ಮೂರು ಹೋಲ್ ಹಾಕ್ಬಿಟ್ಟು, ಅಂದರೆ ಒಂದು ಒಂದು ಸೆಂಟಿಮೀಟರ್ ಹೋಲು, ಇನ್ನೆರಡು ಫೈವ್ ಫೈವ್ ಸ ಮಿಲಿಮೀಟರ್ ಹೋಲ್, ಅಂದರೆ ಹಾಫ್ ಹಾಫ್ ಸೆಂಟಿಮೀಟರ್ ಹೋಲ್ ಹಾಕ್ಬಿಟ್ಟು ಅಪೆಂಡಿಕ್ಸನ್ನು ದುರ್ಬೀನಲ್ಲಿ ನೋಡಿಕೊಂಡು ಅದನ್ನು ಆಪ್ರೇಷನ್ ಮಾಡಿ ಹೊರಗಡೆ ತೆಗಿತೀವಿ. ಅಂದರೆ ಇನ್ಫೆಕ್ಷನ್ ಹೊರಗಡೆ ತೆಗೆದಾಗ ಆ ರೋಗಿಗೆ ಇನ್ಫೆಕ್ಷನ್ಸ್ ಕಮ್ಮಿಯಾಗಿ ಮುಂದೆ ಬರುವಂತಹ ಯಾವುದೇ ಥರದ appendix ಪಸ್ ಆಗಿರ್ಬೋದು ಅಥವಾ ಅಪೆಂಡಿಕ್ಯುಲರ್ ಮಾಸ್ ಆಗಿರ್ಬೋದು, ಅದು ಆಗದಲ್ಲೇ ಟ್ರೀಟ್ಮೆಂಟ್ ಆಗ್ತಾ ಹೋಗುತ್ತೆ. ಹಾಗಾದರೆ ಕೆಲವೊಂದು ಸಲ ಆಲ್ರೆಡಿ appendix ಮಾಸ್ ಆಗಿಬಿಟ್ಟಿದೆ ಅಂದರೆ ಏನು ಟ್ರೀಟ್ಮೆಂಟ್ ಅಂತ ನಿಮಗೆಲ್ಲ ಒಂದು ಭಯ ಇರ್ತದೆ. ಅಪೆಂಡಿಕ್ಯುಲರ್ ಮಾಸ್ ಆದಾಗ ಫಸ್ಟ್ ಏನಂತ ಹೇಳ್ತೀವಿ, ಟ್ರೀಟ್ಮೆಂಟ್ ಆಗಿ ಬಂದ್ಬಿಟ್ಟು ನಾವು ಆ್ಯಂಟಿಬಯೋಟಿಕ್ಸ್ ಕೊಡ್ತೀವಿ. Around five to seven days, sometimes two ವೀಕ್ಸ್ವರೆಗೂ antibiotics ಕೊಟ್ಕೊಂಡು ಆ ಮಾಸನ್ನು ಕಮ್ಮಿ ಮಾಡಿ, ಇನ್ಫೆಕ್ಷನ್ ಲೆವೆಲ್ ಕಮ್ಮಿ ಮಾಡಿ ಇಂಟರ್ವಲ್ ಅಪೆಂಡಿಸೆಕ್ಟಮಿ ಅಂತ ಮಾಡ್ತೀವಿ. ಅಂದರೆ ಒಂದು ಒಂದು ಒಂದೂವರೆ ತಿಂಗಳಾದಮೇಲೆ ಅದೇ appendix ಮತ್ತೆ ಇನ್ಫೆಕ್ಷನ್ಸ್ ಆಗಬಾರ್ದು, ಮತ್ತೆ ಕಾಂಪ್ಲಿಕೇಶನ್ಸ್ ಕೊಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಲ್ಯಾಪ್ರೋಸ್ಕೋಪಿಕ್ ಇಂಟರ್ವಲ್ ಅಪೆಂಡಿಸೆಕ್ಟಮಿ ಮಾಡ್ತೀವಿ. ಇದೇ ರೀತಿ ವೀಕ್ಷಕರೇ, ನಿಮಗೆ ಪ್ರತಿದಿನವೂ ಡೈಲಿ ಡಾಕ್ಟರ್ಸ್ನಿಂದ ಮನುಷ್ಯನ ರೋಗಗಳಿಗೆ ಅಥವಾ ಟ್ರೀಟ್ಮೆಂಟ್ ಬಗ್ಗೆ, ಚಿಕಿತ್ಸೆ ಬಗ್ಗೆ ಮಾಹಿತಿ ಬೇಕಾದಲ್ಲಿ B N T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಉಪಯುಕ್ತ ಮಾಹಿತಿಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.